ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಎಲ್ಲರ ಮನೆಯಲ್ಲೂ ಸಹ ಒಂದು ದಿನಸಿ ಅನ್ನುವಂಥದ್ದು ಇದ್ದೇ ಇರುತ್ತದೆ ಅಲ್ವಾ? ಅದು ಆದಷ್ಟು ಖಾಲಿ ಆಗಬಾರ್ದು, ಅಕ್ಷಯ ಆಗಬೇಕು ಅಂದರೆ ಈಗ ಒಂದು ಸುಲಭವಾದಂಥ ಪರಿಹಾರವನ್ನು ಮಾಡಿ. ನಾನು ಸಹ ಸ್ವತಃ ನಾನು ಒಂದು 8 ವರ್ಷ, 7-8 ವರ್ಷದಿಂದನೂ ಸಹ ಈ ಒಂದು ಮೆಥಡ್ನ ಫಾಲೋ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ. ನೀವು ಒಂದ್ಸರಿ ಟ್ರೈ ಮಾಡಿ. ನಮ್ಮ ಮನೆಯಲ್ಲಿ ಲಕ್ಷ್ಮಿಯ ಜೊತೆಗೆ ಅನ್ನಪೂರ್ಣೇಶ್ವರಿನೂ ಸಹ ನೆಲೆಸ್ತಾರೆ. ನಮ್ಮ ಮನೆಯಲ್ಲಿ ದಿನಸಿ ಖಾಲಿ ಆಗೋದಕ್ಕೂ ಮುಂಚೆನೇ ನಾವು ಮತ್ತೆ ದಿನಸಿಯನ್ನು ತೊಗೊಂಡು ಬರುವಂಥ ಶಕ್ತಿ ನಮಗೆ ಬರುತ್ತದೆ. ಎಷ್ಟೇ ಜನರು ಬಂದ್ರೂ ಸಹ ನಮ್ಮ ಮನೆಯಲ್ಲಿ ಅನ್ನಕ್ಕೆ ಕೊರತೆ ಅನ್ನುವಂಥದ್ದು ಆಗೋದಿಲ್ಲ ಸ್ನೇಹಿತರೆ. ಅದಕ್ಕಾಗಿ ನೋಡಿ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ ತುಂಬ ಸುಲಭವಾದಂಥ ಪರಿಹಾರ. ಒಂದ್ಸರಿ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಒಂದು ಹಳದಿ ಬಟ್ಟೆಯನ್ನು ತೊಗೋಬೇಕು, ಇದಕ್ಕೆ ಹಳದಿ ಬಟ್ಟೆಯನ್ನೇ ತೊಗೋಬೇಕು ಸ್ನೇಹಿತರೆ. ಒಂದು ಸ್ವಲ್ಪನೇ ಅಕ್ಷತೆಯ ಕಾಳನ್ನು ತೊಗೊಂಡಿದ್ದೀನಿ ನಾನು. ನೀವು ಒಂದು ಸ್ವಲ್ಪ ಬೇಕಾದ್ರೆ ದೊಡ್ಡ ಸೈಜಲ್ಲಿ ಬೇಕಾದ್ರೂ ಸಹ ಕಟ್ ಮಾಡ್ಕೋಬೋದು. ನಾನು ಇಷ್ಟೇ ಮಾಡ್ಕೊಂಡಿದ್ದೀನಿ. ಒಂದು ಬ್ಲೌಸ್ ಪೀಸನ್ನು ತೊಗೊಂಡು ಅದರಲ್ಲಿ ಈಗ ನೋಡಿ ಒಂದು 5 ರೂಪಾಯಿ ಕಾಯಿನನ್ನು ಅದ್ರ ಮೇಲ್ಗಡೆ ಇಡ್ತಾ ಇದ್ದೀನಿ ನಾನು. ಅಕ್ಷಯ ಒಂದು ನಮ್ಮ ಮನೆಯಲ್ಲಿ ಯಾವಾಗಲೂ ಸಹ ಲಕ್ಷ್ಮಿ ನೆಲೆಸ್ಬೇಕು ಅಂದರೆ ಲಕ್ಷ್ಮಿಯನ್ನು ಒಂದು ಸೆಳೆಯುವಂತಹ ವಸ್ತುಗಳಿಂದ ನಾವು ಒಂದು ಏನು ಹೇಳ್ತೀವೋ ಅನ್ನಪೂರ್ಣೇಶ್ವರಿ ನೆಲೆಸೋ ಹಾಗೆ ಮಾಡ್ಬೋದು ನಾವು. ನೋಡಿ, 2 ಕವಡೆಯನ್ನು ಇಡ್ತಾ ಇದ್ದೀನಿ, ಆಮೇಲೆ 2 ಚಕ್ಕೆಯ ಪೀಸನ್ನು ಇಡ್ತಾ ಇದ್ದೀನಿ. ಚಕ್ಕೆ, ಕವಡೆ ಇವೆಲ್ಲವೂ ಸಹ ಒಂದು ಲಕ್ಷ್ಮಿಗೆ ಪ್ರೀತಿ, ಒಂದು ಪ್ರಿಯ ಆಗಿರುವಂತಹ ವಸ್ತುಗಳು ನೋಡಿ. ಆಮೇಲೆ 3 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. 3 ಏಲಕ್ಕಿನೇ ತೊಗೊಳ್ಳಿ, ಒಂದು ಸ್ವಲ್ಪ ಚೆನ್ನಾಗಿರುವಂಥದ್ದನ್ನೇ ತೊಗೊಳ್ಳಿ ನೀವು ನೋಡಿಕೊಂಡು. ಹಾಗೆಯೇ ನಮ್ಮ ಮನೆಯಲ್ಲಿ ಒಂದು ಧಾನ್ಯ ಅನ್ನುವಂಥದ್ದು ಖಾಲಿ ಆಗಬಾರ್ದು, ಧಾನ್ಯ ಲಕ್ಷ್ಮಿ ನೆಲೆಸ್ಬೇಕು ಅಂದರೆ ಸುಲಭವಾಗಿರುವಂತಹ ಪರಿಹಾರ ಸ್ನೇಹಿತರೆ ಇದು. ನೋಡಿ, ಒಂದು ನಾನು ಏನು ಗುಲಗಂಜಿಯನ್ನು ಇಡ್ತಾ ಇದ್ದೀನಿ, ಕೆಂಪು ಗುಲಗಂಜಿನ. ಹಾಗೆಯೇ ಒಂದು 9 ಲವಂಗವನ್ನು ಸಹ ಇಡ್ತಾ ಇದ್ದೀನಿ ಸ್ನೇಹಿತರೆ. ಇವೆಲ್ಲವೂ ಅಷ್ಟೇ ಈ ರೀತಿಯಲ್ಲಿ ಮೊಗ್ಗು ಇರುವಂಥದ್ದನ್ನೇ ತೊಗೊಳ್ಳಿ ನೀವು, ಮೊಗ್ಗು ಇಲ್ಲದೆ ಇರೋಂಥದ್ದನ್ನ ತೊಗೋಬೇಡಿ, ನೋಡಿಕೊಂಡು ತೊಗೊಳ್ಳಿ. ಮೊಗ್ಗಿರುವಂತಹ 9 ಲವಂಗವನ್ನು ತೊಗೊಳ್ಳಿ ನೀವು. 9 ಆಗಬೇಕು, ಕಡಿಮೆ ಎಲ್ಲ ಆಗಬಾರ್ದು. ಇವುಗಳಿಂದ ನಾವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ಯಾವ ವಾರ ಮಾಡಬೇಕು ಅಂತಂದರೆ ನಾವು ಶುಕ್ರವಾರದ ದಿವಸ ಮಾಡಿದರೆ ತುಂಬಾ ಒಳ್ಳೆಯದು, ಒಂದು ಲಕ್ಷ್ಮಿಯ ವಾರ ಇದು. ಹಾಗೆ ನೋಡಿ, ಇದನ್ನಂತೂ ಇಡಲೇಬೇಕು ನಾವು. ಇದು ಏನಪ್ಪ ಅಂದರೆ ಲಾವಂಚದ ಬೇರು ಸ್ನೇಹಿತರೆ. ಈ ಒಂದು ಲಾವಂಚದ ಬೇರನ್ನು ಸ್ವಲ್ಪನೇ ಇಡ್ತಾ ಇದ್ದೀನಿ. ಲಾವಂಚದ ಬೇರಂದರೆ ಲಕ್ಷ್ಮೀ ಮಾತೆಗೆ ತುಂಬಾ ಇಷ್ಟ, ಹಾಗೆ ಒಂದು ಅನ್ನಪೂರ್ಣೇಶ್ವರಿಗೂ ಸಹ ತುಂಬಾ ಇಷ್ಟ ಇದು. ಇದು ಎಲ್ಲ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತದೆ. ಒಂದು ಸ್ವಲ್ಪನೇ ತೊಗೊಂಡು ಬಂದು ನಾವು ಮನೆಯಲ್ಲಿ ಇಟ್ಕೊಂಡ್ರೆ ತುಂಬ ರೀತಿಯಿಂದ ನಾವು ಎಲ್ಲ ಒಂದು ಇದಕ್ಕೆ ಉಪಯೋಗಿಸ್ಕೋಬೋದು ಇದನ್ನು. ಅದಕ್ಕೆ ಒಂದು ಸ್ವಲ್ಪನೇ ನಾನು ಲಾವಂಚದ ಬೇರನ್ನು ಇಟ್ಬಿಟ್ಟು ಇದು ಎಲ್ಲದನ್ನು ಸೇರಿಸ್ಬಿಟ್ಟು ನಾವು ಒಂದು ಗಂಟನ್ನು ಕಟ್ಟೋಣ. ಇದನ್ನು ಒಂದು ಸ್ವಲ್ಪ ಬೇಕಂದರೆ ದೊಡ್ಡ ಬಟ್ಟೆಯನ್ನು ತೊಗೊಳ್ಳಿ, ನಾನು ಚಿಕ್ಕದೇ ತೊಗೊಂಡಿದ್ದೀನಿ. ಈ ರೀತಿಯಲ್ಲಿ ನಾವು ಈ ರೀತಿ 2 ಗಂಟನ್ನು ಮಾಡ್ಕೋಬೇಕು. 2 ಗಂಟನ್ನು ಮಾಡಿಕೊಂಡು ಒಂದು ನಾವು ಏನು ರೇಷನನ್ನು ಇಡ್ತೀವಿ ನೋಡಿ, ಏನು ನಾವು ಎಲ್ಲ ದಿನಸಿ ಸಾಮಾನೆಲ್ಲ ತರ್ತೀವಿ ನೋಡಿ, ಏನಂದರೆ ಸಕ್ಕರೆ, ಟೀ ಪುಡಿ, ಅವಲಕ್ಕಿ, ಉಪ್ಪಿಟ್ಟಿನ ರವೆ, ಕಾಳು, ಬೇಳೆ ಇದೆಲ್ಲನೂ ತೊಗೊಂಡು ಬರೋದಕ್ಕೆ ಒಂದು ಬಾಕ್ಸನ್ನು ಮಾಡಿರ್ತೀವಿ ನೋಡಿ, ಅದ್ರ ಒಳಗಡೆ ಇಡಿ ನೀವು. ಆಮೇಲೆ ಇನ್ನೊಂದನ್ನು ಅಕ್ಕಿ ಪಾತ್ರೆ, ಅಕ್ಕಿ ಬಾಕ್ಸಲ್ಲಿ ಇಡಿ. ಅಕ್ಕಿಯನ್ನು ನಾವು ಏನು ಬಾಕ್ಸಲ್ಲಿ ಹಾಕಿಡ್ತೀವಿ ನೋಡಿ, ಆ ಒಂದು ಅಕ್ಕಿ ಬಾಕ್ಸಲ್ಲಿ ಇಡಿ. ಎರಡು ಈ ರೀತಿ ಮಾಡ್ಕೊಳ್ಳಿ. ಎರಡು ಮಾಡಿಕೊಂಡು ಅಕ್ಕಿ ಬಾಕ್ಸಲ್ಲಿ ಒಂದು ಮತ್ತು ದಿನಸಿ ಬಾಕ್ಸಲ್ಲಿ ಒಂದು ಇಡಿ. ಹಾಗೆ ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ ಸ್ನೇಹಿತರೆ. ಈ ದಿಕ್ಕಿನಲ್ಲಿ ಇಟ್ಟರೆ ಏನೇ ಇಟ್ಟರೂ ಸಹ ಒಂದು ಅಕ್ಷಯ ಆಗುತ್ತದೆ, ಏನೇ ನಾವು ಇದು ಮಾಡಿದರೂ ಸಹ ಅದು ದ್ವಿಗುಣ ಆಗುತ್ತದೆ ಅಂತ ಹೇಳ್ತಾರೆ. ಅದೇನೇ ವಾಯುವ್ಯ ದಿಕ್ಕು. ಹೌದು ಸ್ನೇಹಿತರೆ, ವಾಯುವ್ಯ ದಿಕ್ಕಿನಲ್ಲಿ ನೀವೊಂದು ದಿನಸಿಯ ಒಂದು ಏನು ನಾವು ಇಡ್ತೀವಿ ನೋಡಿ, ಸ್ಟೋರ್ ಮಾಡುವಂಥ ಬಾಕ್ಸು ಅಥವಾ ಅಕ್ಕಿಯನ್ನು ಇಡುವಂಥ ಬಾಕ್ಸನ್ನು ನೀವು ವಾಯುವ್ಯ ದಿಕ್ಕಿನಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ಅಥವಾ ಸ್ಟೋರ್ ರೂಮಲ್ಲಿ ವಾಯುವ್ಯ ದಿಕ್ಕಿನಲ್ಲೇ ಇಡಿ. ನೀವು ವಾಯುವ್ಯ ದಿಕ್ಕಿನಲ್ಲಿ ಇಡುವುದರಿಂದ ಒಂದು ನಾವು ಏನೇ ಇಟ್ಟರೂ ಸಹ ಅದು ದ್ವಿಗುಣ ಆಗುತ್ತದೆ, ಅಕ್ಷಯ ಆಗುತ್ತದೆ ಅಂತ ಹೇಳ್ತಾರೆ. ವಾಯುವ್ಯ ದಿಕ್ಕಿನಲ್ಲಿ ಒಂದು ಚಲಿಸುತ್ತದೆ ಅಂತ, ಅಲ್ಲಿ ಏನೇ ಬಂದರೂ ಸಹ ಚಲನೆ ಆಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿಬಿಟ್ಟು ಈ ರೀತಿಯಲ್ಲಿ ಈ ಒಂದು ಸುಲಭವಾದಂಥ ಪರಿಹಾರ ಮಾಡುವುದರಿಂದ ನಮ್ಮ ಮನೆಯಲ್ಲಿ ಅನ್ನದ ಕೊರತೆ ಎಂದಿಗೂ ಆಗೋದಿಲ್ಲ. ಎಷ್ಟೇ ಜನರು ಬಂದರೂ ಸಹ ನಾವು ಅವರಿಗೆ ಒಂದು ಅನ್ನ ಸಂತರ್ಪಣೆಯನ್ನು ಮಾಡುವಂಥ ಶಕ್ತಿಯನ್ನು ಆ ಒಂದು ಲಕ್ಷ್ಮೀ ಮಾತೆ ಅನ್ನಪೂರ್ಣೇಶ್ವರಿಯ ಜೊತೆಯಲ್ಲಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತ ಹೇಳ್ಬೋದು. ಇದನ್ನು ನಾನು ಸುಮಾರು 7-8 ವರ್ಷಗಳಿಂದ ಮಾಡ್ತಾಯಿದ್ದೀನಿ. ಇದನ್ನು ನಾನು ಒಂದು ಟಿವಿಯಲ್ಲೆಲ್ಲ ಆವಾಗ ಜ್ಯೋತಿಷ್ಯ ಪ್ರೋಗ್ರಾಮ್ ಬರ್ತಾಯಿತ್ತು ಒಂದು, ಅದರಲ್ಲಿ ಒಬ್ಬರು ಗುರೂಜಿ ಹೇಳಿದರು, ಈ ಪರಿಹಾರನ ಮಾಡಿ ನಿಮ್ಮ ಮನೆಯಲ್ಲಿ ಅಕ್ಷಯವಾಗುತ್ತದೆ ಅಂತ. ನಾನು ನೋಡೋಣ ಅಂತ ಮಾಡಿದೆ, ನನಗೆ ತುಂಬ ಒಳ್ಳೆಯ ಫಲನ ಸಿಕ್ಕಿದೆ. ಹಾಗಾಗಿಬಿಟ್ಟು ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಶೇರ್ ಮಾಡಿದೆ ಸ್ನೇಹಿತರೆ. ನೀವು ಸಹ ಮಾಡಿ ನೋಡಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ಇದೇ ರೀತಿಯಾಗಿರುವಂತಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ.